ಹಾಯ್, ಹಲೋ, ನಮಸ್ತೆ. ಈ ಒಂದು ವಿಡಿಯೋ ಫುಡ್ಗೆ ಸಂಬಂಧಪಟ್ಟಾಗಿದೆ. ನೀವು ನೋಡ್ತಾ ಇರ್ಬೋದು ಪಾನಿಪುರಿ. ಶನಿವಾರ ಸಂತೆಲಿ ನಾನು ಹೋಗೋದೇ ಪಾನಿಪುರಿ, ಇಲ್ಲಿ ವೀರಭದ್ರೇಶ್ವರ ಚಾಟ್ಸ್ ಸರ್ಕಲ್ಗೆ. ಸೊ ಇವ್ರ ಹತ್ರ ಹೋದರೆ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ವೀರಭದ್ರೇಶ್ವರ ಚಾಟ್ಸ್, ಶನಿವಾರ ಸಂತೆ ಸರ್ಕಲ್, ಕುಮಾರ್ ಅವ್ರದ್ದು ಶಾಪ್ ಬರುತ್ತೆ, ಬಸ್ ಸ್ಟ್ಯಾಂಡ್ ಆಪೋಸಿಟ್ಟು. ಸೂಪರಾಗಿ ಮಾಡ್ತಾರೆ. ಪಾನಿಪುರಿ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಮಸಾಲೆ ಐಟಮ್ಸ್ ಯಾವುದೇ ಆಗಿರ್ಬೋದು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲಿ ಹೋಗ್ತೀನಿ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ ಕೂಡ, ಟೇಸ್ಟಿಯಾಗಿ ಮಾಡ್ತಾರೆ. ಸೊ ನಾನಂತೂ ಇಲ್ಲೇ ಹೋಗೋದು, ನೀವು ಕೂಡ ಇಲ್ಲಿ ಹೋಗಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಗೋಬಿ ಕೂಡ ಮಾಡ್ತಿದ್ದಾರೆ ಇವಾಗ, ಮಸಾಲೆ ಹಾಕಿದ್ದಾರೆ. ಯಾವುದು ಪಾನಿಪುರಿ ಕೇಳಿದ್ರೆ ಪಾನಿಪುರಿ ಅಥವಾ ಗೋಬಿ ಯಾವ್ದು ಬೇಕಿದ್ರೂ ಮಾಡಿಕೊಡ್ತಾರೆ. ಇವರಿಗೆ ನಮಗೆ ಆತ್ಮೀಯರು ಕೂಡ ಹೌದು. ಸೊ ಹಾಗಾಗಿ ಇಲ್ಲಿ ಹೋಗಿದ್ನಲ್ವಾ, ಹಾಗಾಗಿ ಇದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತೇಳಿ ಮಾಡಿದೆ. ತುಂಬ ಚೆನ್ನಾಗಿ ಗರ್ಗರಿಯಾಗಿ ಗೋಬಿಯನ್ನು ಹಾಕ್ಕೊಡ್ತಾರೆ. ಚೆನ್ನಾಗಿ ನೀಟ್ನೆಸ್ ಕೂಡ ಮೇಂಟೈನ್ ಮಾಡ್ತಾರೆ. ಆ್ಯಂಡ್ ಬಸ್ ಸ್ಟ್ಯಾಂಡಿಂದ ದೂರ ಹೋಗೋ ಹಾಗಿಲ್ಲ, ಹತ್ತಿರದಲ್ಲೇ ಇದೆ. ನಾನು ಕೂಡ ತುಂಬ ಟೇಸ್ಟ್ ಮಾಡಿದ್ದೀನಿ ಕೆಲವೊಂದು ಚಾಟ್ಸ್ಗಳಲ್ಲಿ, ಇಷ್ಟು ಟೇಸ್ಟ್ ಬರೋದಿಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ. ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ, ಒಳ್ಳೆ ಚಾಟ್ಸ್ಗೆ ಹೋಗಬೇಕು ಅಂತ ಹೇಳಿದ್ರೆ that is Veerabhadreshwara chaats. ಹೋಗಿ ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ.
ಬೆಂಡೆಕಾಯಿ ತಗೊಬನ್ನಿ.
ಅದೇನು ಅವಾಗಿಂದ ಬೆಂಡೆಕಾಯಿ ತಗೊಬನ್ನಿ, ಬೆಂಡೆಕಾಯಿ ತಗೊಬನ್ನಿ ಅಂತಿದ್ದಾರೆ. ಏನು ಮಾಡ್ತಾರೆ ದೇವರಿಗೆ ಗೊತ್ತು ಬೆಂಡೆಕಾಯಿಲಿ.
ನಿಮಗೆ ಫೇವ್ರೆಟ್ ಸ್ನ್ಯಾಕ್ಸ್ ಅದು. ನೀವು ನಾವು ಟೀಚ್ ಮಾಡುವಾಗ ಒಬ್ರು ಮೇಡಮ್ ಮಾಡ್ಕೊಡ್ತಿದ್ರಲ್ಲ,
ಅವ್ರ ಹೆಸರೆಂತ? English teacher.
English teacher name ಎಲ್ಲ ನಂಗೆ ಗೊತ್ತಿಲ್ಲ.
ಇಂಗ್ಲೀಷ್ ಟೀಚರ್ ನಮ್ಮ ಕೊಲೀಗ್ ಒಬ್ರು ಮಾಡ್ಕೊಂಡ್ ಬರ್ತಿದ್ರು, ಅದೀಗ ನೆನಪು ಮಾಡ್ತಿದ್ದಾರೆ.
ಅದು ನಿಮಗೆ ಮರ್ತೋಗಿದೆ ಅದು.
ಏನು ನಮ್ಮ ಕೊಲೀಗ್ ಒಬ್ರು ನಾವು ಟೀಚ್ ಮಾಡುವಾಗ ಏನೇ ಮಧ್ಯಾಹ್ನದ ಊಟಕ್ಕೆ ಏನೇ ತಂದ್ರೂ ಅದ್ರ ಜೊತೆಗೆ ಬೆಂಡೆಕಾಯಿನ ಫ್ರೈ ಮಾಡಿ ತಗೊಬರೋರು.
ಹ್ಮ್. ಬೆಂಡೆಕಾಯಿ. ಹ್ಮ್. ಅದೊಂದು ಸ್ನ್ಯಾಕ್ಸ್ ಟೈಪ್.
ಅವ್ರ ಪಕ್ಕ ಕೂತ್ಕೊಂಡು ನಾನು ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ಅವ್ರು ಕೊಡ್ಲಿಲ್ಲ ಅಂದ್ರೆ ಕಿತ್ಕೊಂಡು ತಿಂತಾ ಇದ್ದೆ. <laughs> ನನಗೋಸ್ಕರನೇ ತರೋರು ಪಾಪ ಮೇಡಮ್ ಒಬ್ರು,
ಎಕ್ಸ್ಟ್ರಾ ತರ್ತಿದ್ರು ಇವ್ರಿಗೋಸ್ಕರ, ಇವ್ರಿಗೆ ಇಷ್ಟ ಅಂತ. ಸೊ ಅದಕ್ಕೆ ಎಸ್, ಅದೇ ಅವ್ರನ್ನ ನೆನ್ಸ್ಕೊಳ್ತಾ ಅದೇ ರೆಸಿಪಿನ ಇವತ್ತು ನಾನು ನನ್ನ ಕೈಯಾರೆ.
ಯಾವಾಗಲೂ ತರೋರು ಪಾಪ. ಅವ್ರನ್ನ ನೆನ್ಸ್ಕೋಬೇಕು ಇವಾಗ. ಅದನ್ನ ಇವತ್ತು ನೆನೆಸ್ಕೊಂಡು ಅದನ್ನ ಮಾಡ್ಕೊಡ್ತೀನಿ ಅಂತ ಬೆಂಡೆಕಾಯಿ ತಗೊಬನ್ನಿ, ಬೆಂಡೆಕಾಯಿ ತಗೊಬನ್ನಿ, ಬೆಂಡೆಕಾಯಿ ತಗೊಬನ್ನಿ.
ಸೊ ನೋಡೋಣ ಹೆಂಗ್ ಬರತ್ತೆ ಏನು.
ಪಾಪ ತುಂಬಾ ಚೆನ್ನಾಗಿ ಮಾಡ್ಕೊಬರೋರು ಅವ್ರು ಮೇಡಮ್.
Let's try. ಟ್ರೈ. ಅವ್ರು ಹೇಳಿದಾರೆ ಹೆಂಗ್ ಮಾಡ್ಬೇಕೇನು ಅಂತ ರೆಸಿಪಿ.
Today we will try, yeah.
ನೋಡ್ತೀನಿ ಇವಾಗ. ಆಲ್ರೆಡಿ ಎಷ್ಟು ಟೈಮ್? 8 ಗಂಟೆ.
8ಗೆ 10 ಮಿನಿಟ್ಸ್ ಇದೆ.
ರಾತ್ರಿ. 8 ಗಂಟೆ. ಈಗ ತರಕಾರಿ ಅಂಗಡಿಗೆ ಹೋಗಿ ಬೆಂಡೆಕಾಯಿ ತೊಂಡೆಕಾಯಿ ಅಂಗಡಿಲಿ ಇದೀಯಾ ಅಂತ ನೋಡ್ತೀನಿ.
ಡಬ್ಬಿ ಎಲ್ಲಿದೆ, ಎಲ್ಲಿದೆ ಅಂತ ಹುಡುಕ್ಬೇಕೀಗ. ಸಿಕ್ಕಿದ್ರೆ.
ಸಿಗುತ್ತೆ, ನೋಡುವ. ಮಾಡ್ತೀನಿ ಅಂತ ಹೇಳಿದಾರಲ್ವ, ನೋಡೋಣ ಬನ್ನಿ.
ಲೆಟ್ಸ್ ಗೋ.
ಹೋಗಿ. ಬೆಂಡೆಕಾಯಿ ಹುಡುಕುವ. ನೀವು ಬರ್ತೀರಾ ನಮ್ಮ ಜೊತೆ?
ಯಾ.
ಚೆನ್ನಾಗಿರುತ್ತೆ. ಅದೊಂದು ಸರಿ ನೀವು ಕೂಡ ಟ್ರೈ ಮಾಡಿ. ನಾವು ಹೇಗೆ ಮಾಡೋದು ಅದನ್ನೆಲ್ಲ ತೋರಿಸ್ತೀನಿ. ಸೊ ನೀವು ಮಾಡಿ ತಿನ್ನಿ. ಯಾವುದೇ ಊಟ ಆದ್ರೂ ನಮ್ಮ ಮೇಡಮ್ ಯಾವುದೇ ಊಟ ಆಗಲಿ ಬೆಂಡೆಕಾಯಿ ಅದು ತರೋರು. ಫಸ್ಟ್ ಸ್ಟಾರ್ಟಿಂಗ್ ತಿಂದಾಗ ನಾನು ಬೆಂಡೆಕಾಯಿ ಅನಿಸ್ಲೇ ಇಲ್ಲ ನನಗೆ. ಏನೋ ಒಂದು ಸಖತ್ತಾಗಿತ್ತು.
Special.
ನಾನ್ ನೋಡಿದ್ರೆ ಯಾವ್ದಪ್ಪ ಇದು, ಏನ್ರಲ್ಲಿ ಮಾಡಿದ್ರಿ ಅಂದರೆ ಬೆಂಡೆಕಾಯಿಲಿಂದ ಅಂದ್ರೆ ಆ ಥರ ಮಾಡಿದ್ರು ಅದು. ವೆರಿ ಟೇಸ್ಟಿ ಇತ್ತು, ನನಗೆ ತುಂಬ ಇಷ್ಟ ಆಗಿದ್ದಿತ್ತು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. Let's go, ನೋಡುವ, ಅಂಗಡಿ ಹೋಗೋಣ ಬನ್ನಿ. ಬೆಂಡೆಕಾಯಿ ಎಲ್ಲಿದೆಯಪ್ಪ?
ಅದೊಂದು 3 ಕೆಜಿ ಹಾಕೊಡಿ ಕ್ಯಾರೆಟ್.
ಯೂಟ್ಯೂಬ್.
2 ಕೆಜಿ. ಆಮೇಲೆ ಇದು ಗೋರಿಕೆ ಕಾಲು, ಕ್ಯಾರೆಟ್ ಅರ್ಧ.
ಬೆಂಡೆಕಾಯಿ ಇದೆಯಾ?
ಬೀಟ್ರೋಟ್ ಅರ್ಧ.
ಎಳೆದು.
ಒಂದು ಬಳ್ಳಾರಿ, ಒಂದು ಬಳ್ಳಾರಿ, ಆರು ಸೌತೆಕಾಯಿ.
ಈರುಳ್ಳಿ.
ನಾಟಿ ಎಲ್ಲ ಹಳದಿದ್ದಂಗೆ ಗೊತ್ತೋದಂಗೆ.
ಓಹೋ. ಓ, ಇಲ್ಲಿದೆ ನೋಡು ಬೆಂಡೆಕಾಯಿ.
ಮತ್ತೆ ನಾಳೆ.
ಆಹಾ, ಎಳೆದೇ ಇದೆ.
ಶನಿವಾರ ಕಮಲ.
ಸಾಕಲ್ಲ ಇದು? ಎಸ್, ತೊಗೊಂಡೋಗು ಇದನ್ನ. ಹಾಕು ಹಾಕು ಬೆಂಡೆಕಾಯಿ. ಇದನ್ನೆಲ್ಲ.
ಫುಲ್ ಬರ್ಬೇಕು ಎಲ್ಲಾರ್ದು.
ಓಕೆ, ಸ್ವಲ್ಪ ಎಳೇದಾಗ್ಬೇಕಿದು.
ಒಂದೊಂದೇ ತಿನ್ಕೊಂಡು ಹೋಗಿ ಹೋಗೋತಿಗೆ.
ಏನ?
ಮೆಣಸಿನ್ಕಾಯಿ.
ಸರ್, ಚೆನ್ನಾಗಿದ್ದೀರಾ?
ಕಾಲು ಕೆಜಿ ಹಾಕು. ಎಳೆದಿದೆ, ಬರುತ್ತಾ? ಕಾಲು ಕೆಜಿ ಬರುತ್ತಾ?
ವಿಶೇಷಗಳು ಏನು? ಇಷ್ಟೊಂದು ಮೆಣಸಿನ್ಕಾಯಿ ತಗೋತಿದ್ರಿ?
ನೋಡಿ, ಎಳೆದಿದೆ ಅಲ್ಲ?
ಅರ್ಧ ಕೆಜಿ.
ಚೆನ್ನಾಗಿ ಚೆನ್ನಾಗಿ. ಸಾಕು. ಜಾಸ್ತಿ ಹಾಕೋಣ.
ಓ, ಇದು ಮಾಡ್ತಿದ್ರಾ? SDMC building open.
Pass.
ಸಿಕ್ತಾ ಬೆಂಡೆಕಾಯಿ?
ಬೆಂಡೆಕಾಯಿ ಸಿಕ್ಕಿದೆ.
ಹಾಂ.
ಫಸ್ಟ್ ಹೋಗಿ ಅದನ್ನೇ ತಗೊಂಡೆ, ಕೆಳಗಡೆ ಆಗ್ಬಿಟ್ಟಿದೆ. ತೆಗಿತೀನಿ ಇವಾಗ.
ಹಾಂ.
ಇಲ್ಲ ತೆಗಿಲ್ಲ.
ಅಡುಗೆ
ಇದೊಂದು ತಂದಿದ್ನೆ.
ಮುಖ ಬ್ಲರ್.
ಹಾಂ.
ಹಾಂ.
ಕ್ಯಾರೆಟ್ ಕಾಲು ಕೆಜಿ.
ಕ್ಯಾರೆಟ್ ಒಂದಿತ್ತು.
ಕ್ಯಾರೆಟ್ ಕಾಲು ಕೆಜಿ.
ಹ್ಞೂ.
ವೈಟ್ ಈರುಳ್ಳಿ ಒಂದೇ ತಂದಿದ್ದೀನಿ.
ಕ್ಯಾರೆಟ್ ತಂದ್ರಲ್ಲ, ಕ್ಯಾರೆಟ್ ಹಲ್ವ ಮಾಡೋಣ ನಾಳೆ.
ವೈಟ್ ಈರುಳ್ಳಿ.
ಅದು ಎದೆ ನೋವಿಗೆ ಒಳ್ಳೇದಂತೆ. ಸ್ವಲ್ಪ ವೈಟ್ ಈರುಳ್ಳಿನೂ ಸ್ವಲ್ಪ ಬೆಲ್ಲ ತಿಂದರೆ ಒಳ್ಳೇದಂತೆ.
ಈರುಳ್ಳಿ. ಓಕೆ, ಆಲೂಗೆಡ್ಡೆ ಅರ್ಧ.
ಆ್ಯಕ್ಚುಲಿ ತರಕಾರಿ ಖಾಲಿ ಆಗಿತ್ತು.
ಬೀನ್ಸ್ ಮತ್ತು ಇದು ಏನು?
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ ಕಾಲು ಕೆಜಿ, ನೂಕೋಲು ಕಾಲು ಕೆಜಿ.
ಫೇವ್ರೇಟ್.
ನನ್ನ ಫೇವ್ರೇಟ್. ಬೀನ್ಸ್ ಕಾಲು ಕೆಜಿ ಅಂದ್ಕೊಂಡು ಜಾಸ್ತಿನೇ ಇದೆ.
ಸುಮಾರು ಜಾಸ್ತಿ ಇದೆ ಬೀನ್ಸ್.
ಆ್ಯಂಡ್
ಬೀಟ್ರೋಟ್ ಇಬ್ರಿಗೂ ಇಷ್ಟ ಬೀಟ್ರೋಟು.
ಬೀಟ್ರೋಟ್. ಇದು ತೆಗಿಲಾ? ಬೀನ್ಸ್ ಕಾಲು ಕೆಜಿ.
ಬೀನ್ಸ್ ಕಾಲಲ್ಲ, ಅದು ಅರ್ಧ ಇರ್ಬೋದು. ಫುಲ್ ಬೆಂಡೆಕಾಯ.
ಇದು ನಾನು ತಿನ್ನಕ್ಕೆ ತಗೊಂಡಿರೋದು.
ವಾವ್, ಫ್ರೆಶ್ ಆಗಿದೆ ನೋಡೋಕ್ಕೆ ತುಂಬ ಫ್ರೆಶ್ ಆದಂಗೆ ಕಾಣಿಸ್ತಾ ಇದೆ.
ಓಕೆನಾ?
Okay, done. ಈಗ ನೀವು ಮಾಡ್ತೀರಾ, ನಾನು ಮಾಡಲಾ?
ಇಷ್ಟು ತರಕಾರಿ. ಏನ?
ಬೆಂಡೆಕಾಯಿ ರೆಸಿಪಿ.
ನೀನೇ ಮಾಡಬೇಕು. ನಮಗೇನು ತಂದು ಕೊಡೋದಷ್ಟೇ.
<laughs>
ನಿಮ್ಮ ಫೋಟೋ. ಹ್ಞೂ, ಈ ಥರ ಸ್ಲೈಸ್ ಸ್ಲೈಸಾಗಿ ಹೊಡ್ಕೋಬೇಕಾ?
ಹೌದು, ಬೆಂಡೆಕಾಯಿ.
ಅವ್ರು ಹೇಗೆ ಕಟ್ ಮಾಡ್ತಿದ್ರು ಅನ್ನೋದು ನಂಗೆ ಮರ್ತೋಗಿದೆ, ಬಟ್
ನನಗೂ ಮರ್ತೋಗಿದೆ. ಬಟ್ ಈ ಥರ ನಾನು ನೆನಪಿರೋ ಥರ ಈ ಥರನೇ ನಾವು ತಿಂದಿರೋದು. ಬಟ್ ಇವ್ರಂತಾರೆ ಅಡ್ಡಡ್ಡ ಅಂತ, but I am not sure.
ಹಾಂ, ಅಲ್ಲ, ರೌಂಡ್ Round ಹೊಡಿತಾರಲ್ಲ ಪಲ್ಯ ಇದಕ್ಕೆ, ಆ ಥರ ಅನ್ಕೊಂಡು
ಆ ಥರ ಅಲ್ಲ, ಆ ಥರ ಅಲ್ಲ, ಇದೇ ಥರ.
ಈ ಥರ ಮಾಡ್ತಾ.
ಆದರೆ
ಓಕೆ, ಫಿನಿಶ್.
ಎಸ್,
ಹ್ಞೂ, ಓಕೆ.
ನಿಮ್ಗೆ ಹಿಂಗೆ ದಪ್ಪಕ್ಕಿರಬೇಕು. ಬಟ್ ಮೇಡಮ್ ಮಾಡ್ಕೊಂಡು ಬಂದಿದ್ದು.
ದಪ್ಪ ಅನ್ನೋಗಿನ್ನ ಬಾಯಿಗೆ ಸಿಗಬೇಕಲ್ಲ. ನೋಡಿ ಇಲ್ಲಿ ಈ ಥರ ಇಷ್ಟಿಷ್ಟು ಹೊಡೆದಿದ್ದಾರೆ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ.
ಸ್ಟಾಪ್.
ಓಕೆ.
ರೆಡಿ.
ರೆಡಿ ಇವಾಗ.
ರೆಡಿ ಆಗಿದೆ.
ಇಂಗ್ರೀಡಿಯಂಟ್ ಏನೇನು ಬೇಕು ಅಂತ ಹೇಳಿ ನೋಟ್ ಮಾಡ್ಕೊಳ್ಳಿ.
ಅದಕ್ಕೆ ಏನೇನು ಹಾಕ್ತಾರೆ ಅಂತ ನೋಡ್ಕೊಳ್ರಪ್ಪ. ಏನಾಗ್ತಾ ಇದೆಯಾ? ಕಟ್ ಮಾಡಕ್ಕಂಡಾಗಿದೆ.
ಹಾಂ, ಅಕ್ಕಿ ಹಸಿಟ್ಟು.
ಅರ್ಧ ಸ್ಪೂನು ಅಕ್ಕಿ ಹಸಿಟ್ಟು.
ಒಂದು 2 ಸ್ಪೂನಷ್ಟು ಇದು ಕಡಲೆ ಹಸಿಟ್ಟು, ಮೈದಾ ಅಂತ ಬರೋದಿಲ್ಲ.
ಎಷ್ಟು? 2 ಸ್ಪೂನು.
ಮೈದಾ ಹಿಟ್ಟು.
ಮೈದಾ ಹಿಟ್ಟಾ?
ಸಾರಿ, ಕಡಲೆ ಹಿಟ್ಟು. ನಿಮ್ಮಿಂದ ಕನ್ಫ್ಯೂಸ್ ಆಯ್ತು ನನಗೀಗ.
ಅಯ್ಯೋ, ಏನಪ್ಪ, ಏನು ಅಡುಗೆ ಮಾಡ್ತಾರೋ ಏನು ಕತೆ.
ಇವಾಗ
ಹಾಂ, ಆಮೇಲೆ?
ಒಂದು ಹಾಫ್ ಸ್ಪೂನು ಖಾರದ ಪುಡಿ.
ಹಾಫ್ ಸ್ಪೂನು ಖಾರದ ಪುಡಿ, ಓಕೆ.
ರುಚಿ ನಿಮ್ಗೆ ಎಷ್ಟು ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು. ನೀಟಾಗಿ ಕಲಿಸ್ಕೊಳ್ಳೋದು, ಫುಲ್ಲು ಮಿಕ್ಸಿಂಗ್. ಆಮೇಲೆ ಕಾಯ್ದಿರೋ ಎಣ್ಣೆಗೆ ಬಿಡ್ತಾ ಇರೋದಷ್ಟೆ. ಇಲ್ಲಿ ಒಂದೇನಪ್ಪ ಅಂತೇಳಿದ್ರೆ, ಜಾಸ್ತಿ ಲೋಳಿ ಹೋಗೋ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು ಮತ್ತು ಜಾಸ್ತಿ ಕರಿ ಆಗೋ ಥರ ಬೇಯಿಸಬಾರ್ದು. ಕಡಿಮೆ ಅಂದರೆ ಒಂದು ಮೀಡಿಯಮ್ಮಾಗಿ ಬೇಯಿಸ್ಕೋಬೇಕು. ಅತಿ ಕಡಿಮೆನೂ ಬೇಯಿಸಬಾರ್ದು, ಅತಿ ಕರಿಯಾಗೂ ಬೇಯಿಸ್ಕೋಬಾರ್ದು. ಆವಾಗ ನೀಟಾಗಿ ಬರುತ್ತೆ ಬೆಂದಿರೋದು.
ಇರೋ ರೀ.
ಸೂಪರ್ ಬಬಿ, ತಿನ್ ನೋಡ್ದಾ?
ಅಮ್ಮ, ನೀನು ತಿನ್ನ.
ಇಲ್ಲ.
ಉಫ್ ಮಾಡತ್ತಪ್ಪ.
ಮಾಡಿದ್ದೀನಿ. ಹ್ಞೂ. ಸೂಪರ್ ಸೂಪರ್.
ಹಂಗಂಟು. ಹ್ಞೂ, ಸುಮ್ಮನೆ ಅಲ್ಲಾಡ್ಸ್ಬೇಡ ಕೈ.
ಹಿಂಗೆ.
ಫೋಟೋ ಹೊಡಿತೀನಿ. ಇಲ್ಲೋಡ, ಅಲ್ಲಾಡ್ಸ್ಬೇಡ ಅಂದರೆ.
ಹಾಂ, ಹಿಂಗೆ ಹಿಂಗೆ ಇಡು ಮ್ಯಾಮ್, ಹಿಂಗೆ ಇಡು. ಅಲ್ಲಿ ನೋಡು ಮೊಬೈಲ್. ಬೆಂಡೆಕಾಯಿ ಬಜ್ಜಿ ಎಲ್ಲ ತಿನ್ಕೊಂಡು, ಮಾರ್ಚ್ 3 ಬಬ್ಲುಗೆ ಪಲ್ಸ್ ಪೋಲಿಯೋ ಇದೆ. ಅದು ಮಿಸ್ ಮಾಡೋ ಹಾಗಿಲ್ಲ.
ಕಾಣ್ತಾನಿಲ್ಲ ಕಣೋ.
ನೀವು ಕೂಡ ಯಾರೂ ಮಿಸ್ ಮಾಡಬೇಡಿ, ಇದನ್ನು ಹಾಕಿಸ್ಲೇಬೇಕು. ಯಾವ್ದು ನೆಗ್ಲೆಕ್ಟ್ ಮಾಡಿದ್ರು ಇದು ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಸೊ ಇದು ಬಬ್ಲುಗೆ ನೋಡಿ ಪೋಲಿಯೋ ಹಾಕಿಸ್ತಾ ಇದ್ದೀವಿ. ಎಸ್, ಬಬ್ಲುಗೆ ಹೇಳಿದ್ವಿ ತುಂಬ ಟೇಸ್ಟಿಯಾಗಿರುತ್ತೆ ಅಂತೇಳಿ. So <laughs> she is drinking.
ಅದು 1 ಆರ್ 2 ಡ್ರಾಪ್ ಬರುತ್ತೆ ಅಷ್ಟೇ.
ಅಷ್ಟೇ ಅಮ್ಮ, ನಿಮಗೆ ವೋಟ್ ಮಾರ್ಕ್ ಅಷ್ಟೇ ಅದು. ವೋಟ್ ಹಾಕ್ಸ್ಕೊಂಡಿದ್ದೀವಿ ಅಂತ.
ಓಟ್ ಹಾಕ್ಸ್ಕೊಂಡಿದ್ವಿ ಜೈ ಅನ್ನಿ.
ಹ್ಞೂ, ಹಾಕ್ಸ್.
ಯಾರು ಗೆಲ್ತಾರ ಅವ್ರನ್ನ ನಾನು ನಿಮ್ಮ ಕಡೆಗೆ ಓಟ್ ಹಾಕಿದ್ದು ಅನ್ನಿ.
ಎಶ್.
ಅಷ್ಟೇ. ಗೆದ್ಮೇಲೆ ಹೇಳ್ಬೇಕು, ಗೆಲ್ಲಕ್ಕಿಂತ ಮುಂಚೆ ಹೇಳ್ಬಾರ್ದು.
ನಿಂಗೆ ಕಣ್ಣು ಮುಚ್ಚಿಟ್ಟಿದ್ದಲ್ಲ.
ತೋರ್ಸದ್ನ.
ಬೊಬ್ಬ ತೋರ್ಸಿದ. ಏ ಬಬ್ಲು ಓಟ್ ಹಾಕಿದಾಳೆ ಇವತ್ತು.
ಓಟ್ ಹಾಕಿದ್ದಾಳ.
ಪೋಲಿಯೋ ಲಸಿಕೆ.
ಎಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
ಇದು ಚಿಕ್ಕ ಪಾಪು ಅಲ್ಲ, ಇನ್ನೊಂದು ಪಾಪುನ್ ತೋರಿಸ್ತೀನಿ ನೋಡಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಹೀಗೆ ಸಬ್ಸ್ಕ್ರೈಬ್ ಆಗದೇ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಇದು ಇದಕ್ಕಿಂತ ಚಿಕ್ಕ ಪಾಪು.
ವಿಡಿಯೋ ವಾಚ್ ಮಾಡ್ತಾಯಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ.
ಆಯ್ತು, ಮಾಡಿ ಮಾಡಿ.
ಆ್ಯಂಡ್ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀವಿ.
ಬಬ್ಲು ಪೋಲಿಯೋ ಡ್ರಾಪ್ಸ್ ಹಾಕಿದ್ಮೇಲೆ ಇಲ್ಲಿ ಪಾರ್ಕ್ ಥರ ಇತ್ತು, ಇದು ಚೆನ್ನಾಗಿತ್ತು.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಇವಾಗೆಲ್ಲ ಪೇಂಟ್ ಎಲ್ಲ ಹೋಗಿ ಸ್ವಲ್ಪ dull ಆಗಿದೆ.
Thank you, thank you very much.
So ಇಲ್ಲಿ ಬಂದು.